ಈಗ ಮೊನ್ನೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧಿವೇಶನದ ಕೊನೆ ದಿನ ಇವತ್ತು ನಮಗೆ ಆ ಎರಡು ಸಾವಿರ ಕೋಟಿ ಆರ್ ಡಿ ಪಿ ಆರ್ಲಿ ಮತ್ತು ನಾಲ್ಕು ಸಾವಿರ ಕೋಟಿ ಇದರಲ್ಲಿ ಏನು ಆರ್ I D F ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಖಂಡಿತ ಒಂದು ಹತ್ತು ಕೋಟಿ ರೂಪಾಯಿ ಇವತ್ತು ಆರ್ I D F ಅಲ್ಲಿ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ ಕೊಡೋದಕ್ಕೆ ಒಂದು ಏನು ಎರಡು ವರ್ಷ ಆದ್ಮೇಲೆ ಇವತ್ತು ಒಂದು ಕಣ್ ತೆರೆದಿದೆ ಸರ್ಕಾರ.
ಅದೇ. ಹ್ಞೂ.
ಅದು ಸಿಕ್ಕಿದ್ರೆ ಇವತ್ತೇನು ಗ್ರಾಮೀಣ ರಸ್ತೆಗಳು ಮುಖ್ಯವಾಗಿ ನಮ್ಗೇನಾಗಿದೆ, ನ್ಯಾಷನಲ್ ಹೈವೇಗಳು ಚೆನ್ನಾಗಿ ಆಗ್ತಾ ಇದ್ದಾವೆ ಮತ್ತೆ ಪಿ ಡಬ್ಲ್ಯೂ ಡಿ ರಸ್ತೆಗಳು ಚೆನ್ನಾಗಿ ಆಗ್ತಾ ಇದ್ದಾವೆ. ಅದ್ರ ಜೊತೆನಲ್ಲಿ ಇದಕ್ಕೂ ಕೂಡ ಅನುದಾನ ಹೆಚ್ಚಿನ ರೀತಿಯಲ್ಲಿ ಕೊಟ್ಟರೆ ಖಂಡಿತ ಎಲ್ಲ ಗ್ರಾಮೀಣ ರಸ್ತೆಗಳು, ಈಗ ಆ, ಅದು ಹೋಗ್ತಕ್ಕಂಥ ರಸ್ತೆಗಳು ಹಳ್ಳಿಯಿಂದ ಹಳ್ಳಿಗಿರ್ಬೋದು, ಸಂಪರ್ಕ ರಸ್ತೆಗಳಿರ್ಬೋದು, ಮತ್ತೆ ಹೊಲದ ಕಡೆ ಹೋಗ್ತಕ್ಕಂಥ ರಸ್ತೆಗಳು, ತೋಟದ ಕಡೆ ಹೋಗ್ತಕ್ಕಂಥ ರಸ್ತೆಗಳು, ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡೋಕ್ಕೆ ಮಳೆ ಹೆಚ್ಚಾಗಿ ಬಂದಿದ್ರಿಂದ ಇವತ್ತು ಮ- ಎಲ್ಲ ರಸ್ತೆಗಳು ಕೂಡ ಹಾನಿಯಾಗಿರ್ತಕ್ಕಂಥದ್ದು. ಅದನ್ನು ಗಮನಿಸಿ ಅಲ್ಲೆಲ್ಲ ಇವತ್ತು ಈಗೇನು ಅಲೆಮಾರಿ ಸಮಾಜದವ್ರಿಗೆ ನಾವು ಮ- ನಿವೇಶನವನ್ನು ನೀಡಿದ್ದೇವೆ, ಆ ರಸ್ತೆನೂ ಕೂಡ ಅವರು ನಡಿಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿರೋದ್ರಿಂದ ಅದನ್ನು ಕೂಡ ನಾವು ಇವತ್ತು ಆ, ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಸಂಬಂಧಪಟ್ಟ ಎ ಡಬ್ಲ್ಯೂ ಅವ್ರಿಗೆ ಈಗಾಗಲೇ ನಿರ್ದೇಶನ ನೀಡಿದ್ದೀವಿ, ಲೈನ್ ಎಸ್ಟಿಮೇಟ್ ಮಾಡಿ ಅಂತ. ಈ ಹಣ ಬಂದ ತಕ್ಷಣ ಪ್ರಾಥಮಿಕವಾಗಿ ಅದನ್ನು ತಗೊಂಡು ಅವರಿಗೆ ಆ ಒಂದು ಸುಸಜ್ಜಿತವಾದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತೇನೆ. ಏನಾಗಿದೆ, ಒಂದನೇ ಪಂಚಾಯತಿನೂ ಕೂಡ ಮೈನಿಂಗ್ಗೆ ಬರೋದ್ರಿಂದ, ಇವರು ಕೂಡ ಅದೇ ಪಂಚಾಯತಿಗೆ ವ್ಯಾಪ್ತಿಗೆ ಬರೋದ್ರಿಂದ ಆ ಒಂದು ಇದರಲ್ಲಿ ಇವರಿಗೆ ಅವಶ್ಯಕತೆ ಮಾ- ಅವಕಾಶ ಮಾಡಿಕೊಡೋದು, ಇಲ್ಲಾಂದ್ರೆ ವಿಶೇಷವಾಗಿ ಅವರಿಗೆ ಮನೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಹಣವನ್ನು ಹಾಕಿಸ್ಕೊಡುವಂಥ ಕೆಲಸ ಮಾಡಿ ಒಟ್ಟಾಗಿ ಗುಂಪು ಮನೆ ಕೊಟ್ಟು ಅವರೆಲ್ಲರಿಗೂ ಕೂಡ ಒಂದೇ ಸಲ ಮನೆ ನಿರ್ಮಾಣ ಮಾಡಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡೋಂಥ ಜವಾಬ್ದಾರಿ ತಾಲೂಕು ಆಡಳಿತದ್ದು.
ಅಂದಾಜು ಎಷ್ಟು ಲಕ್ಷ ನೀವು ಮಂಜೂರು?
ಅದು ನೋಡೋಣ, ಎಸ್ಟಿಮೇಟ್ ಮಾಡಿಸ್ತೀವಿ ಎಲ್ಲ. ಈಗ ಮೈನಿಂಗಲ್ಲಿ ಏನಾಗಿದೆ, ಮೈನಿಂಗ್ ಏರಿಯಾಕ್ಕೆ ಏಳು ಲಕ್ಷದಲ್ಲಿ ಹಣವನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಅವಕಾಶ ಆದರೆ ಏಳು ಲಕ್ಷದ ಮನೆನೇ ಅವ್ರಿಗೆ ಕೊಡೋಂಥದ್ದಾಗ್ತದೆ. ಇಲ್ಲಾಂದರೆ ಅಲೆಮಾರಿ ಬುಡಕಟ್ಟಿಗೆ ಯಾವ ಥರ ಕೊಡೋದಕ್ಕೆ ಒಂದು ನಮ್ಮ ಸ- ಸಮಾಜ ಕಲ್ಯಾಣ ಇಲಾಖೆಯಲ್ಲಿದೆ, ಎಲ್ಲದನ್ನೂ ಕೂಡ ಚರ್ಚೆ ಮಾಡಿ ಉತ್ತಮ ರೀತಿಯಲ್ಲಿ ಅವ್ರಿಗೆ ಆ, ಸುಸಜ್ಜಿತವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡೋ ಕೊಡುವಂಥ ಕೆಲಸ ಮಾಡ್ತೇವೆ.
Audio Jungle.